ನಾವು ಸಿಗರೇಟ್ ಫ್ಯಾಕ್ಟ್ರಿ ಕಟ್ತೀವಿ, ನೀವು ಸೇರ್ತೀರಿ, ನಾವು ಶ್ರೀಮಂತ ಆಗ್ತೀವಿ. ನಾವು ಗುಟ್ಕಾ ಫ್ಯಾಕ್ಟ್ರಿ ಕಟ್ತೀವಿ, ನೀವು ತಿಂತೀರಿ, ನಾವು ಶ್ರೀಮಂತ ಆಗ್ತೀವಿ. ನಾವು ಹಾದಿ ಬೀದಿಗೊಂದು ಬಾರ್ ಅಂಗಡಿ ಓಪನ್ ಮಾಡ್ತೀವಿ, ನೀವು ಹೆಂಡ್ರ ಮಕ್ಕಳ ಬೆಂಟ್ ಬಂದು ಕುಡಿತೀರಿ, ನಾವು ಶ್ರೀಮಂತ ಆಗ್ತೀವಿ. ಆದ್ರೆ ಇಡೀ ಜಗತ್ತಿಗೆ ಅನ್ನ ನೀಡುವ ರೈತ ಶ್ರೀಮಂತ ಆಗ್ತಾ ಇಲ್ಲ. ಯಾಕೆ? ಇದನ್ನ ಯಾರ ವಿಚಾರ ಮಾಡಿರಿ? ಮಾಡಂಗಿಲ್ರಿ. ಮಾಡೋದಕ್ಕೆ ನಮ್ಮಂತ ಬಿಡಂಗಿಲ್ಲ, ಬಿಡೋದಕ್ಕೆ ಚಾನ್ಸೂ ಇಲ್ಲ. ಸಾಲ ಸೋಲ ಮಾಡಿ ಬೀಜ ಗೊಬ್ಬರ ತರ್ತೀರಿ, ಬಾಡಿಗೆ ಕೊಟ್ಟು ಎತ್ತೋ ಟ್ರ್ಯಾಕ್ಟರ್ ಕೊಟ್ಟು ಬಿತ್ತಾನು ಮಾಡಿಸ್ತೀರಿ. ಆದ್ರೆ ಏನ್ ಮಾಡೋದು? ಸರಿಯಾದ ಟೈಮ್ಗೆ ಮಳೆ ಇಲ್ಲ, ಕರೆಕ್ಟ್ ಟೈಮ್ ಕರೆಂಟ್ ಇಲ್ಲ. ಕಷ್ಟಪಟ್ಟ ರೈತ ಬೆಳೆದ ಬೆಳೆಗೆ ಬೆಂಬಲ ಬೆಲೆನೂ ಇಲ್ಲ. ಸೊಸೈಟಿ ಬ್ಯಾಂಕಲ್ಲಿ ಸಾಲ ಹಾಕ್ತೀರಿ, ಯಾವ್ದಾರ ಸರ್ಕಾರ ಬಂದು ನಮ್ಮ ಸಾಲ ಮನ್ನಾ ಮಾಡ್ತೈತಿ ಅಂತ ಅವ್ರ ದಾರಿ ಕಾಕೊಂಡು ಕುಂತೀರಿ. ಆದ್ರೆ ಅವರು ಇಲೆಕ್ಷನ್ ಒಳಗ ಆಶ್ವಾಸನೆ ಕೊಟ್ಟು ಆರಿಸಿ ಬಂದ ನಂತರ ಆ ಜನ ಈ ಜನ ಆ ಭಾಗ್ಯ ಈ ಭಾಗ್ಯ ಅಂತ ತಿಳಿದು ಒಂದಲ್ಲ ಎರಡಲ್ಲ ಐದ್ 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 ಐದು ವರ್ಷ ನಿಮ್ಮನ್ನು ಹಿಡಿದು ಗುಮ್ಮತಾರ, ಗುಮ್ಮಿಸ್ಕೊಂಡು ಮನ್ಯಾಗ ಕುಂದಿರ್ತೀರಿ. ಇದನ್ನ ಯಾರಾದ್ರೂ ಚಕಾರ ತೆಕ್ಕಿ ಯಾರ ಒಬ್ಬ ರಾಜಕಾರಣಿನ ಪ್ರಶ್ನೆ ಕೇಳೋದಕ್ಕೆ ಹೋದ್ರೆ ಅವನ ಮೇಲೆ ನೂರಾರು ಕೇಸ್ ಫಿಟ್ಟಿಂಗ್ ಇಟ್ಟು ಜೀವನ ಪರ್ಯಂತ ಅವನನ್ನ ಜೈಲಲ್ಲಿ ಕೊಲೆ ಹಾಗೆ ಮಾಡ್ತಾರೆ. ಇದು ನಮ್ಮಂತ ರಾಜಕೀಯ ನಾಯಕರು ಹಾಕುವ ಲೆಕ್ಕಾಚಾರ. ಇದು ನಿಮಗೆ ಅರ್ಥ ಆಗಲ್ಲ, ಆಗೋದಕ್ಕೆ ನಮ್ಮಂತವ್ರು ಬಿಡಂಗಿಲ್ಲ.
ಒಂದ್ ವೇಳೆ ನಿಮಗೆ ಅರ್ಥ ಆಗಿದ್ರು ನೀವು ಅದನ್ನ ಪಕ್ಕದಲ್ಲಿರೋನಿಗೆ ಹೇಳೋಕ್ಕಾಗೋದಿಲ್ಲ. ಒಂದ್ ವೇಳೆ ನೀವು ಹೇಳಿದ್ರು ತಿಳ್ಕೊಳ್ಳುವಂತ ವ್ಯವಧಾನ ಅವನಿಗಿರೋದಿಲ್ಲ. ಯಾಕಂದ್ರೆ ಎಲ್ಲಾರು ಬೀಜಿ. ನಮ್ಮ ಸಬರಿನ ನಮಗೆ ಹೆಚ್ಚಾಗೈತಿ, ಇನ್ನು ಊರ್ ಜನ ತಗೊಂಡು ಅನ್ನೋರು ನೀವು. ಒಟ್ಟಿನಾಗ ನೀವು ಮುಂದೆ ಬರಂಗಿಲ್ಲ, ನಿಮ್ಮಂತವ್ರು ಮುಂದೆ ಬರೋದಕ್ಕೆ ನಮ್ಮಂತವ್ರು ಬಿಡಂಗಿಲ್ಲ. ಯಾಕಂದ್ರ ನೀವು ಅಲ್ಲೇ ಇರಬೇಕು, ನಾವು ಇಲ್ಲೇ ಇರಬೇಕು. ದುಡ್ಡಿನಾಗ ದೊಡ್ಡವ ಈ ಬೆಟ್ಟಪ್ಪ ಗೌಡ, ರೊಕ್ಕದಾಗ ದೊಡ್ಡವ ಈ ಬೆಟ್ಟಪ್ಪ ಗೌಡ, ಸೊಕ್ಕಿನಾಗ ದೊಡ್ಡವ ಈ ಬೆಟ್ಟಪ್ಪ ಗೌಡ. ಒಟ್ಟಾರೆ ಈ ನಾಡಿಗೇನೆ ದೊರೆ ಈ ಬೆಟ್ಟಪ್ಪ ಗೌಡ. ಹಳ್ಳಿಯಿಂದ ದಿಲ್ಲಿವರೆಗೂ ನಾನೇ ರೌಡಿ ಅಂತ ಮೆರೆಯುತ್ತಿರುವ ಕುತಂತ್ರಿಗಳಿಗೆ ಅಪ್ಪ ಈ ಬೆಟ್ಟಪ್ಪ. ದೇಶಕ್ಕೆ ಒಬ್ಬನೇ ಪ್ರಧಾನಿ ಆದ್ರೆ ರಾಜ್ಯಕ್ಕೆ ಒಬ್ಬನೇ ಮುಖ್ಯಮಂತ್ರಿ. ಈ ಸುತ್ತ ಅರವತ್ತು ಹಳ್ಳಿಗೆ ನಾನೊಬ್ಬನೇ ದೊರೆಯಾಗಿ ಮೆರೆಯಬೇಕಾದ್ರೆ ಇಪ್ಪತ್ತೊಂದನೇ ಕೊಲೆಯಾಗಿ ನನ್ನ ಆತ್ಮೀಯ ಸ್ನೇಹಿತ ರಘುಪತಿಯನ್ನು ಕೊಲೆ ಮಾಡಿ ಅವನ ಸಕಲ ಆಸ್ತಿಯನ್ನು ನನ್ನ ಹೆಸರಿಗೆ ಹಚ್ಚಿಕೊಂಡು ಈ ಕರ್ನಾಟಕ ರಾಜ್ಯದಲ್ಲಿ, ಅದು ಈ ಬೆಳಗಾವಿ ಜಿಲ್ಲೆಯಲ್ಲಿ ಈ ಜಾಗನೂರು ಗ್ರಾಮದಂತ ಬೆಟ್ಟಪ್ಪನ ಆಸ್ಥಾನದಲ್ಲಿ ಒಟ್ಟಾರೆ ಈ ಬೆಳ್ಳಿ ನಾಡಿನಲ್ಲಿ ಬೆಟ್ಟಪ್ಪ ರಾಜ್ಯ ವೈಭವದಿಂದ ಮೆರೆಯಬೇಕು. ಅದು ಅದು ಈ ಬೆಟ್ಟಪ್ಪನ ಆಕಾಂಕ್ಷೆ. ಕಪಾಲೆ ಕಪಾಲೆ,
ಹೇಳೋಣ, ಅದಾವ ಕೆಲಸ ಅಂತ ಬೇಗನೆ ಹೇಳೋಣ.
ಕೆಲಸ ತುಂಬಾ ಈಸಿಯಾಗಿದೆ, ಆದರೆ ಮಾಡೋದಕ್ಕೆ ಸ್ವಲ್ಪ ಕಷ್ಟ. ಏನೂ ಇಲ್ಲ, ನೀನು ಆ ರಘುಪತಿಯ ಆಸ್ತಿ ಪತ್ರವನ್ನು ತೆಗೆದುಕೊಂಡು ಹೋಗಿ ಹೇಗಾದರೂ ಮಾಡಿ ಅವನ ಆಸ್ತಿಯನ್ನೆಲ್ಲ ನನ್ನ ಹೆಸರಿಗೆ ಬರೆಸಿಕೊಂಡು ಅವನಿಂದ ಒಂದು ಸೈನ್ ತೆಗೆದುಕೊಂಡು ಬರಬೇಕು.
ಅಣ್ಣ, ನೀನು ಹೇಳಿದ ಹಾಗೆ ಈ ಕಪಾಲಿನ ಮುಂಚಿತವಾಗಿ ಸಹಿ ಹಾಕಿಸ್ಕೊಂಡು ಬರ್ಲು. ಆ ನೋಡಿ ನನ್ನ ಮಗ ರಘುಪತಿ ಹತ್ರ ಹೋಗಿದ್ದೆ, ಆದ್ರೆ ಎಷ್ಟು ಪ್ರಯತ್ನ ಮಾಡಿದ್ರು ವೇಕಿ ನನ್ನ ಮಗ ಸಹಿ ಹಾಕ್ಲಿಲ್ಲನ, ಸಹಿ ಹಾಕ್ಲಿಲ್ಲ.
ಏನು ಸಹಿ ಹಾಕಲಿಲ್ಲವೇ? ಅವನನ್ನು ನಮ್ಮ ತೋಟದ ಮನೆಯಲ್ಲಿ ಬಂದಿಯಾಗಿಟ್ಟು ಅವನ ಕೈ ಕಾಲು ಕಟ್ಟಿ ಅವನನ್ನು ಚೆನ್ನಾಗಿ ಹೊಡೆದು ಕೊನೆಗೆ ನಮ್ಮ ಮಾತು ಕೇಳದಿದ್ದರೆ ಒತ್ತಾಯಪೂರ್ವಕವಾಗಿ ಅವನ ಹೆಬ್ಬಟ್ಟಿನ ಸಹಿ ತೆಗೆದುಕೊಂಡು ಅಲ್ಲೇ ಅವನ ಕಥೆಯನ್ನ ಮುಗಿಸಿಬಿಡು.
ಅವನನ್ನ ಈ ಕ್ಷಣದಲ್ಲಿ ಹೋಗಿ ಆ ಕೆಲಸ ಚಿಟ್ಕಿ ಹೊಡೆದ್ರ ಗಮ್ ಮಾಡ್ಕೊಂಡು ಬರ್ತೀನಿ. ಅಣ್ಣ, ಇದೇನರ ಇಲ್ಲಿ ಬುಲೆಟ್ ಗಾಡಿ ಸಪ್ಲ ಬರ್ತಾ ಇದೆಯಲ್ಲ, ನೋಡೋಣ. ಈ ಊರಿನಲ್ಲಿ ಬುಲೆಟ್ ಗಾಡಿ ಹತ್ ಮೆರಿಬೇಕಾದ್ರೆ ಆ ಬಜರಂಗಿ ಹೊರತು ಬೇರೆ ಯಾರು ಹೊಡೆಯೋದಿಲ್ಲ. ನೋಡೋಣ, ಆ ಬಜರಂಗಿ ಇತ್ ಕಡೆನೆ ಬರ್ತಾ ಇದ್ದಾನೆ. ಬರ್ಲಿಲ್ಲ, ಇದು ನಮಗೆ ಒಳ್ಳೆಯ ಸಮಯ. ಈಗಲೇ ನಿಧಾನವಾಗಿ ಅವನ ಹತ್ತಿರ ಏನ್ ಕೆಲಸ ಮಾಡಿಸ್ಬೇಕು ಆ ಕೆಲಸ ಮಾಡಿ ಮುಗಿಸ್ಕೋಬೇಕಣ್ಣ.
ನಮಸ್ಕಾರ ಗೌಡ್ರಿಗೆ.
ಓ, ನನ್ನ ಆತ್ಮೀಯ ಸ್ನೇಹಿತ ರಘುಪತಿ ಮಗ ಸುಧಾಕರ, ಯಾಕಪ್ಪ ಕಾಲೇಜ್ ಹೋಗೋದು ಬಿಟ್ಟು ನನ್ನ ಹತ್ರ ಬಂದಿದೆಯಲ್ಲ, ಏನ್ ಕೆಲಸ?
ಏನಿಲ್ಲ ಗೌಡ್ರಿ, ಮೊನ್ನೆ ಬೆಳಗಾವಿಯಲ್ಲಿ ನಡೆದ ಕೃಷಿ ಮೇಳದಲ್ಲಿ ನಮ್ಮ ತಂದೆ ಮತ್ತು ನೀವು ಇಬ್ಬರು ಕೂಡ ಹೋಗಿದ್ದರಂತ ಸುದ್ದಿ ಕೇಳಿದೆ. ಇಲ್ಲಿವರೆಗೆ ನಮ್ಮ ತಂದೆ ಮನೆಗೆ ಬಂದಿಲ್ಲ, ಅದಕ್ಕೆ ನಿಮ್ಮ ಹತ್ರ ವಿಚಾರ ಮಾಡಲು ಬಂದೆ.
ಅಯ್ಯೋ ಪಾಪ, ನಿಮ್ಮ ತಂದೆಯವರು ಇನ್ನೂ ಮನೆಗೆ ಬಂದಿಲ್ವೇ? ಸುಧಾಕರ, ನಾನು ನಿಮ್ಮ ತಂದೆ ಇಬ್ಬರು ಕೃಷಿ ಮೇಳಕ್ಕೆ ಹೋದದ್ದು ನಿಜ. ಆದ್ರೆ ಕೃಷಿ ಮೇಳ ಮುಗಿದ ತಕ್ಷಣ ನಿಮ್ಮ ತಂದೆಯವರು ಕೃಷಿ ಮಂತ್ರಿಗೆ ಭೇಟಿಯಾಗಿ ಹೋಗ್ತೀನಿ ಅಂತ ಅವ್ರ ಮನೆ ಕಡೆ ಹೋದ್ರು. ನನಗೆ ನಮ್ಮ ಜಾಗನೂರ್ ಗ್ರಾಮದಲ್ಲಿ ಮಾರುತಿ ದೇವರ ದೇವಸ್ಥಾನದ ಜಾತ್ರಾ ನಿಮಿತ್ತವಾಗಿ ಊರ ಪ್ರಮುಖರೆಲ್ಲ ನನಗೆ ಫೋನ್ ಮಾಡಿದಾಗ ನಾನು ಅನಿವಾರ್ಯವಾಗಿ ಈ ಕಡೆ ಬರಬೇಕಾಯ್ತು. ಪರವಾಗಿಲ್ಲ, ನಿಮ್ಮ ತಂದೆ ಎಲ್ಲಿ ಕೂತಿದ್ದಾರೋ ಏನೋ ವಿಚಾರ ಮಾಡ್ತೀನಿ. ಒಂದ್ ವೇಳೆ ಕೃಷಿ ಸಚಿವರ ಹತ್ರನೇ ಇದ್ರೆ ಆದಷ್ಟು ಬೇಗ ಅವ್ರಿಗೆ ಇಲ್ಲಿ ಬರಕ್ ಹೇಳ್ತೀನಿ. ಕಪಾಲಿ,
ಹೇಳಣ್ಣ.
ನೀನು ಕೃಷಿ ಸಚಿವರಿಗೆ ಒಂದು ಫೋನ್ ಮಾಡಿ ನಮ್ಮ ರಘುಪತಿ ಅವ್ರದ ವಿಷಯ ಏನಾಯ್ತು ಅಂತ ವಿಚಾರ ಮಾಡು. ಸರಿ.
ಅಣ್ಣ, ನಾನು ಎಷ್ಟೇ ಕಾಲ್ ಮಾಡಿದ್ರು ಕೃಷಿ ಸಚಿವರು ಫೋನ್ ರಿಸೀವ್ ಮಾಡ್ತಾ ಇಲ್ಲಣ್ಣ.
ಹೌದಾ? ಹಾಗಾದ್ರೆ ನಾನೊಂದ್ಸಲ ಟ್ರೈ ಮಾಡಿ ನೋಡ್ತೀನಿ ತಡಿ. ಛೇ, ಬಹುತೇಕವಾಗಿ ಅವರು ಯಾವುದೋ ಮೀಟಿಂಗ್ನಲ್ಲಿ ಇದ್ದಾರೆ ಅಂತ ಕಾಣಿಸುತ್ತೆ. ನೋಡ್ ಸುಧಾಕರ, ನಿಮ್ಮ ತಂದೆಯವರನ್ನ ಎಲ್ಲೇ ಇದ್ರು ಕರೆಸ್ಕೊಂಡು ನಿಮ್ಮ ಮನೆಗೆ ತಂದ್ಬಿಡೋ ಜವಾಬ್ದಾರಿ ನಂದು. ನೀನು ಏನು ವಿಚಾರ ಮಾಡಬೇಡ, ಆಯ್ತಾ?
ನೋಡ್ ನೋಡಿ ಶ್ರೀಮಂತರೇ, ನಾನು ಕೃಷಿ ಸಂಸ್ಥೆಗೆ ಬಂದು ನನ್ನ ತಂದೆಯವರಿಗೆ ಸಾಕಷ್ಟು ಸಾರಿ ಫೋನ್ ಮಾಡಿದೆ. ನಮ್ಮ ತಂದೆಯವರ phone not reachable, switch off ಅಂತ ಹೇಳ್ತಾ ಇದೆ. ನೋಡಿ ಶ್ರೀಮಂತರೇ, ಆದಷ್ಟು ಬೇಗನೆ ನನ್ನ ತಂದೆಯವರು ಎಲ್ಲಿದ್ದಾರೆಂದು ಬೇಗನೆ ಪತ್ತೆ ಹಚ್ಚಿಕೊಳ್ಳಿ ನಿಮ್ಮಲ್ಲಿ ಕೈ ಮುಗಿದು ಕೇಳಿಕೊಳ್ಳುತ್ತೇನೆ.
ನಿಮ್ಮ ತಂದೆಯವರ ಫೋನು ಸ್ವಿಚ್ ಆಫ್ ಇದೆ. ಅಯ್ಯೋ ಪಾಪ, ಯಾವ ಅನಾಹುತದಲ್ಲಿ ಸಿಕ್ಕಾಕೊಂಡಿದ್ದಾರೋ ಏನೋ. ನನ್ನ ಹತ್ರ ಬೇರೆ ತುಂಬಾ ಸಾಲ ಮಾಡಿ ದೊಡ್ಡ ವಿದ್ಯಾಸಂಸ್ಥೆಯನ್ನು ಕಟ್ಟಿದ್ದಾರೆ.
ಏನು?
ನಾನು ಅವನು ಬಹಳ ನನ್ನ ಆತ್ಮೀಯ ಸ್ನೇಹಿತನಾಗಿದ್ದರಿಂದ ನನ್ನ ಸಾಲ ಕೊಡಪ್ಪ ಅಂತ ನಾನು ಇನ್ನೂವರೆಗೆ ಕೇಳಿಯೂ ಇಲ್ಲ. ಸುಧಾಕರ, ನೀನಿನ್ನೂ ಚಿಕ್ಕವ. ನಿಮ್ಮ ತಂದೆಗೆ ನನಗಾದ ಹಣದ ವ್ಯವಹಾರ ನಾನು ನಿನ್ನ ಮುಂದೆ ಹೇಗೆ ಹೇಳಪ್ಪ?
ನೋಡಿ ಶ್ರೀಮಂತರೇ, ನಮ್ಮ ತಂದೆಯವರು ಸಾಕಷ್ಟು ಶ್ರೀಮಂತರು. ಮೇಲಾಗಿ ಬಡ ಮಕ್ಕಳಿಗೆ, ಬಡ ರೈತರಿಗೆ ಉಚಿತ ಅನ್ನದಾನ, ವಿದ್ಯಾದಾನ ಮಾಡಿದ ಮಹಾಪುಣ್ಯಾತ್ಮನು. ಅಂತ ಮಹಾಪುಣ್ಯಾತ್ಮ ನಿಮ್ಮಂತರ ಹತ್ರ ಸಾಲ ಮಾಡಿದ್ದಾನೆ?
ಸಾಲ?
ಇಲ್ಲ ಶ್ರೀಮಂತರೇ, ಇಲ್ಲ. ನೀವು ಸುಳ್ಳು ಹೇಳ್ತಾ ಇದ್ದೀರಾ. ನನ್ನ ತಂದೆ ಯಾವ ಕಾಲಕ್ಕೂ ಸಾಲ ಮಾಡಿಲ್ಲ ಶ್ರೀಮಂತರೇ, ಸಾಲ ಮಾಡಿಲ್ಲ.
ಅಲ್ಲಪ್ಪ, ಇಪ್ಪತ್ತು ವರ್ಷಗಳಿಂದ ಅವನು ನಾನು ಒಂದೇ ತಟ್ಟೆಯಲ್ಲಿ ಊಟ ಮಾಡ್ಕೊಂಡು ಬಂದಿದ್ದೀವಿ. ನನಗೂ ಅವನಿಗೂ ಕೋಟ್ಯಾನುಗಂಟೆ ಹಣದ ವ್ಯವಹಾರ ಆಗಿದೆ.